ಖಾಸಗಿ ಕಂಪನಿಯಲ್ಲಿ ಉದ್ಯೋಗವನ್ನು ಹುಡುಕುತ್ತಿರುವಂತಹ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಂಧನ್ ಬ್ಯಾಂಕ್ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಅದರ ಹಿನ್ನೆಲೆಗಳನ್ನು ನೋಡೋಣ, ಇಂಟರ್ವ್ಯೂವಲ್ಲಿ ಯೂಸ್ ಆಗ್ಬೋದು. ಬಂಧನ್ ಬ್ಯಾಂಕ್ ಲಿಮಿಟೆಡ್ ಒಂದು ಬ್ಯಾಂಕಿಂಗ್ ಮತ್ತು ಹಣಕಾಸು ಸೇವೆಗಳ ಕಂಪನಿಯಾಗಿದ್ದು, ಕೋಲ್ಕತ್ತಾದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಬಂಧನ್ ಬ್ಯಾಂಕ್ ಭಾರತದ ಮೂವತ್ತಾರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮೂವತ್ತ ನಾಲ್ಕರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಆರು ಸಾವಿರ ಬ್ಯಾಂಕಿಂಗ್ ಮಳಿಗೆಗಳು ಮತ್ತು ಮೂರು ಕೋಟಿ ಗ್ರಾಹಕರನ್ನು ಹೊಂದಿದೆ. ಹುದ್ದೆಗಳ ವಿವರ: ಸಂಸ್ಥೆ ಹೆಸರು ಬಂಧನ್ ಬ್ಯಾಂಕ್, ಹುದ್ದೆಗಳ ಸಂಖ್ಯೆ ಎಂಟು ಸಾವಿರದ ಮುನ್ನೂರ ಎಪ್ಪತ್ತ ಒಂದು, ಉದ್ಯೋಗ ಸ್ಥಳ ಅಖಿಲ ಭಾರತ. ಇನ್ನು ಯಾವ್ಯಾವ ಹುದ್ದೆಗಳಿದೆ ಅಂತ ಹೇಳಿ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ ನೋಡಿ. ವಿದ್ಯಾರ್ಹತೆಗಳು: ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ಮತ್ತು ಪದವಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದ್ರೆ ತಿಂಗಳಿಗೆ ಇಪ್ಪತ್ತೆಂಟು ಸಾವಿರದಿಂದ ಅರವತ್ನಾಲ್ಕೂವರೆ ಸಾವಿರ ತನಕ ಸಿಕ್ಕುತ್ತೆ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು ಹದಿನೆಂಟು, ಗರಿಷ್ಠ ವಯಸ್ಸು ನಲವತ್ತು. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಸಾಮಾನ್ಯ, O B C, E W S, S C S T, physically handicap ಅವ್ರು ಯಾರಿಗೂ ಕೂಡ ಫೀಸ್ ಇಲ್ಲ. ಒಟ್ನಲ್ಲಿ ಯಾವ ವರ್ಗದವರಿಗೂ ಫೀಸ್ ಇಲ್ಲ. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ ಯಾವುದೇ ಎಕ್ಸಾಮ್ ಇಲ್ಲ, ಸಂದರ್ಶನ ಹಾಗೆ ದಸ್ತಾವೇಜೀಕರಣ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಐದು ಜುಲೈ ಎರಡ್ ಸಾವಿರದ ಇಪ್ಪತ್ತ ಐದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೆರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಐದು. ಅಧಿಕೃತ website Bandhan bank dot com slash careers ಅಂತ. ಈಗ ಅಪ್ಲೈ ಮಾಡುವಂತಹ ಪ್ರೊಸೀಜರ್ಗಳನ್ನು ನೋಡೋಣ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಕೆರಿಯರ್ಸ್ ಅನ್ನೋ ಆಪ್ಷನ್ ಅಲ್ಲಿ ಜಾಯಿನ್ ಅವರ್ ಟೀಮ್ ಅನ್ನೋ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇನ್ನು ಪ್ರಿಫರ್ಡ್ ಡಿಪಾರ್ಟ್ಮೆಂಟ್, ಪ್ರಿಫರ್ಡ್ ಲೊಕೇಶನ್ ಹಾಕೋಕ್ಕೆ ಕೇಳುತ್ತೆ. ಪ್ರಿಫರ್ಡ್ ಡಿಪಾರ್ಟ್ಮೆಂಟ್ ಅಂದ್ರೆ ಅಲ್ಲಿ ನಾನು ಅಷ್ಟೊಂದು ಆಪ್ಷನ್ಗಳನ್ನು ಕೊಟ್ಟಿದ್ದೀನಿ, ಅಷ್ಟು ಹುದ್ದೆಗೆ ವೇಕೆನ್ಸಿ ಬಿಟ್ಟಿದ್ದಾರೆ. ನಿಮ್ಮ ವಿದ್ಯಾರ್ಹತೆಗೆ ಅನುಗುಣವಾದಂತಹ ಹುದ್ದೆಗೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಹಾಕಿ. ನಾನು ಇದರಲ್ಲಿ banking operation and customer service ಅನ್ನುವ ಹುದ್ದೆಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಆಮೇಲೆ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ನೇಮ್, ನಿಮ್ಮ gender, date of birth, pin code ರಾಜ್ಯ, ಜಿಲ್ಲೆ, ಆಮೇಲೆ ನಿಮ್ಮ ಕ್ವಾಲಿಫಿಕೇಶನ್, ಯಾವ ವರ್ಷದಲ್ಲಿ ಪಾಸ್ ಆಗಿದ್ದು, ಫ್ರೆಷರ್ ಆಗಿದ್ರೆ ಫ್ರೆಷರ್, ಇಲ್ಲ ಎಕ್ಸ್ಪೀರಿಯನ್ಸ್ ಹಾಕಬೇಕು. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ರೆಸ್ಯೂಮ್ ಅನ್ನ ಅಪ್ಲೋಡ್ ಮಾಡಕ್ ಹೇಳಿದ್ದಾರೆ. ಅಪ್ಲೋಡ್ ಮಾಡಿ ನಿಮ್ಮ ಫೋನ್ ನಂಬರ್, ಮೇಲ್ ಐಡಿಯನ್ನು ಕೊಟ್ಟು ಸಬ್ಮಿಟ್ ಕೊಡಿ. ಆಮೇಲೆ ವೆರಿಫಿಕೇಶನ್ಗೆ ಇಮೇಜ್ಗಳು ಓಪನ್ ಆಗುತ್ತೆ. ವೆರಿಫೈ ಅಂತ ಕೊಟ್ಟಾಗ ನಿಮ್ಮ ಮೊಬೈಲ್ ನಂಬರಿಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹಾಕಿ ವೆರಿಫೈ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಈ ರೀತಿ ಸ್ಕ್ರೀನ್ ಅಲ್ಲಿ ಬಂದಿದಲ್ವಾ, ಆ ತರ ಬರುತ್ತೆ. ಮುಂದಿನ ಪ್ರಾಸೆಸ್ ಅನ್ನ ನಿಮ್ಮ ಮೇಲ್ I D ಅಥವಾ ಟೆಕ್ಸ್ಟ್ ಮೂಲಕ ಅವರು ಹೇಳ್ತಾರೆ. ಇದಿಷ್ಟು ಈ ಹುದ್ದೆಗೆ ಸಂಬಂಧಪಟ್ಟ ಮಾಹಿತಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.